ಹುಣಸೆಯಲ್ಲಿ ವಿಶ್ವದ ಹಿರಿಯಣ್ಣನೆಂದರೆ ದೊಡ್ಡ ಹುಣಸೆ ಮರ. ಇಂತಹ ದೊಡ್ಡ ಹುಣಸೆ ಮರಗಳು haveri ಜಿಲ್ಲೆಯ ತಾಲೂಕುಗಳಲ್ಲಿ ಒಂದಾದ ಸವಣೂರಿನಲ್ಲಿ ಇದೆ. ಈ savanuru ಹಿಂದೆ ನವಾಬರಿಂದ ಹೆಚ್ಚು ಕಾಲ ಆಳ್ವಿಕೆಗೆ ಒಳಪಟ್ಟ ಪ್ರದೇಶ. ಈಗ ಹೆಚ್ಚು ಪ್ರಚಲಿತವಾಗಿರುವುದೇ ಈ ದೊಡ್ಡ ಹುಣಸೆ ಮರಗಳಿಂದ. ಅದು ಬಿಟ್ಟರೆ ಸುಮಾರು 75 ವರ್ಷಗಳ ಅನುಭವವಿರುವ ಸಿಹಿ ಖಾರ ಮಿಶ್ರಿತವಾದ ಕುರುಕುಲು ಖಾರ ಇಲ್ಲಿನ ವಿಶೇಷ. ಶಿವಲಾಲ savanuru ಖಾರ ಎಂದೇ ಪ್ರಖ್ಯಾತವಾಗಿದೆ. ಹಾಗೆಯೇ ಇಲ್ಲಿನ ಇನ್ನೂ ಒಂದು ವಿಶೇಷವೆಂದರೆ ಸಿಂಧೂರ ಬೀಡಿ. ಅದು ಕೂಡ 75 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಅದಲ್ಲದೆ ಊರ ಸುತ್ತಲೂ ಆಗಲೋ ಈಗಲೋ ದರಶಾಹಿಯಾಗುವ ಕೋಟೆ ಕಟ್ಟಡಗಳಿಂದ ಆವರಿಸಿರುವುದು ಈ ಊರಿನ ಒಂದು ವಿಶೇಷ. ಸಾಮಾನ್ಯವಾಗಿ ಆಲದ ಮರ, ಹುಣಸೆ ಮರ, ಮಾವಿನ ಮರ, ಅಶ್ವತ್ಥ ವೃಕ್ಷಗಳೇ ದೊಡ್ಡವು ಎಂದುಕೊಂಡವನಿಗೆ ನಿಬ್ಬೆರಗೊಳಿಸುವ ದಪ್ಪ ಟೊಂಕದ ವಿಶಾಲ ಮರಗಳು ಗಜದಂತೆ ಕಾಣಿಸುತ್ತವೆ. ಅನೇಕ ಶತಮಾನಗಳಿಂದ ತಪಗೈಯುತ್ತಿರುವ ಹಠಯೋಗಿಗಳಂತೆ ಗಜಗಾತ್ರ ಬೆಳೆದು ನಿಂತಿರುವ ಮೂರು ಬೃಹತ್ ಹುಣಸೆ ಮರಗಳು ನಿಸರ್ಗದ ಭವ್ಯ ಪರಂಪರೆಗೆ ಸಾಕ್ಷಿಯಂತಿವೆ. ಮೊದಲ ನೋಟಕ್ಕೆ ಬೆರಗು ಹುಟ್ಟಿಸುವ ಬೃಹತ್ ವೃಕ್ಷಗಳು ಬೊಡ್ಡೆಯ ಸುತ್ತಳತೆಯಲ್ಲಿ ಕಣ್ಣಳತೆಗೆ ನಿಲುಕದೆ ನೋಡುಗರನ್ನು ಮೂಕ ವಿಸ್ಮಿತರನ್ನಾಗಿ ಮಾಡುತ್ತವೆ. ಸುಮಾರು 2000 ವರ್ಷಗಳಷ್ಟು ಹಳೆಯದಾದ ಮೂರು ದೊಡ್ಡ ಹುಣಸೆ ಮರಗಳು savanuru ನಗರದ ಕಲ್ಮಠ ಆವರಣದಲ್ಲಿ ಆಳ ಧ್ಯಾನದಲ್ಲಿರುವಂತೆ ಭಾಸವಾಗುತ್ತವೆ. ಸದಾ ಪರಿಸರ ಪ್ರೇಮಿಗಳನ್ನು, ಪ್ರವಾಸಿಗರನ್ನು, ಆಧ್ಯಾತ್ಮ ಜೀವಿಗಳನ್ನು ತಮ್ಮ ಭವ್ಯತೆಯಿಂದ ಸೆಳೆಯುತ್ತಿವೆ.
ದೊಡ್ಡ ಹುಣಸೆ ಮರಗಳು ಭೂಮಿಯ ಮೇಲಿನ ಅತಿ ಪುರಾತನ ವೃಕ್ಷ ಸಂತತಿ ಪಟ್ಟಿಗೆ ಸೇರಿವೆ. 2000 ವರ್ಷಗಳಷ್ಟು ಹಳೆಯದಾದ ಇವುಗಳ ಜೀವಂತಿಕೆ ಇತಿಹಾಸದ ಕೊಂಡಿಯಂತೆ ಭಾಸವಾಗುತ್ತದೆ. ದೊಡ್ಡ ಹುಣಸೆ ಮರಗಳೆಂದು ಸಾಮಾನ್ಯವಾಗಿ ಕರೆಯಲಾಗುವ ಈ ಮರ ಬಾಂಬುಕೇಶಿಯ ಕುಟುಂಬಕ್ಕೆ ಸೇರಿದ್ದು ಆನೆ ಹುಣಸೆ, ಮಗಿಮಾವು, ಬ್ರಹ್ಮಾಮ್ಲಿಕ್ ಮರ ಎಂದು ಕರೆಯುವರು. ಸಂಸ್ಕೃತದಲ್ಲಿ ಚಿತ್ರಾಲ ಎಂದು ನಾಮಕರಣ ಮಾಡಲಾಗಿದೆ. ಸಾಮಾನ್ಯವಾಗಿ ಉಷ್ಣ ಆಫ್ರಿಕಾ ಖಂಡದಲ್ಲಿ ಕಂಡುಬರುವ ದೊಡ್ಡ ಹುಣಸೆ ಮರಗಳು ಬೊಡ್ಡೆ ಗಾತ್ರ, ವಿಸ್ತೀರ್ಣ ಬೃಹತ್ತಾಗಿರುತ್ತವೆ. ಏಕೆಂದರೆ ಮರವು ತನ್ನ ಬೊಡ್ಡೆಯಲ್ಲಿ ಯಥೇಚ್ಛ ನೀರು ಸಂಗ್ರಹಿಸಿಟ್ಟುಕೊಂಡಿರುತ್ತದೆ. ಬೇಸಿಗೆಯಲ್ಲಿ ತಾನು ಜೀವಂತವಿರಲು ಎಲೆ ಉದುರಿಸಿಕೊಂಡು ಬದುಕಲು ಬೇಕಾದಷ್ಟು ನೀರನ್ನು ಸಂಗ್ರಹಿಸಿಡುವ ಪರಿ ಇದು. ತಳದಲ್ಲಿ ಗಾಜಿನ ಬಾಟಲಿಯಂತೆ ವಿಸ್ತಾರದಲ್ಲಿ ದೊಡ್ಡದಾಗಿದ್ದು ಕ್ರಮೇಣ ಮೇಲೆ ಹೋದಂತೆ ಮೊನಚಾಗಿ ಹಲವಾರು ಟೊಂಗೆಗಳಾಗಿ ಚಾಚಿಕೊಂಡು ವಿಶ್ರಮಿಸಿವೆ. ಮರಗಳ ತುಂಬ ಜೋತಾಡುವ ಮೈದುಂಬಿದ ಫಲಗಳು ಒಂದೆಡೆಯಾದರೆ ಇನ್ನೊಂದೆಡೆ ನಿಶಾಚರಿ ದೊಡ್ಡ ಬಾವಲಿಗಳು. ವೃಕ್ಷಗಳು ಸೊಂಟದ ಸುತ್ತಳತೆಯಲ್ಲಿ ಒಂದಕ್ಕೊಂದು ಪೈಪೋಟಿಗೆ ಬಿದ್ದಂತಿದ್ದು ಎತ್ತರದಲ್ಲಿ ಮಾತ್ರ ಸಮಾನತೆ ಮೆರೆಯುತ್ತವೆ. ಸಾಮಾನ್ಯವಾಗಿ ಈ ಮರಗಳ ವಿಸ್ತೀರ್ಣ 15.7 ಮೀಟರ್ ಅಷ್ಟು ಸುತ್ತಳತೆ, ಹಾಗೆ 18.50 ಮೀಟರ್ನಷ್ಟು ಎತ್ತರವಾಗಿದ್ದು ನೋಡುಗರ ಕಣ್ಮನ ಸೆಳೆಯುತ್ತಿವೆ.